ರಾಜ್ಯದಲ್ಲಿ ಎಲ್ಲಿ ನೋಡಿದರೂ ಪಂಚಮಸಾಲಿ ಟು ಎ ಮೀಸಲಾತಿ ಕಾವು ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪ ಪಡೆಯುತ್ತಿದೆ. ಬೆಳಗಾವಿ ಸುವರ್ಣಸೌಧದ ಎದುರು ಪಂಚಮಸಾಲಿ ಟು ಎ ಸೇರಬೇಕೆಂದು ಪ್ರತಿಭಟಿಸುವಾಗ ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಪ್ರಕರಣ ರಾಜ್ಯವ್ಯಾಪಿ ಉಗ್ರ ರೂಪ ಪಡೆದಿದೆ. ಹುಬ್ಬಳ್ಳಿಯಲ್ಲಿಯೂ ಸಹ ಪ್ರತಿಭಟನೆ ಮಾಡಿ ಸರ್ಕಾರದ ನಡೆಗೆ ತೀವ್ರ ಖಂಡನೆ ವ್ಯಕ್ತವಾಗುತ್ತಿದೆ. ಈ ಕುರಿತ ವರದಿ ಇಲ್ಲಿದೆ. ಹುಬ್ಬಳ್ಳಿಯಲ್ಲಿ ರಸ್ತೆ ತಡೆ, ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ, ಧಿಕ್ಕಾರ ಧಿಕ್ಕಾರ ಎನ್ನುತ್ತಿರುವ ಪ್ರತಿಭಟನಾಕಾರರು. ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿದ ಪ್ರತಿಭಟನಾಕಾರರು. ಹೌದು, ಪಂಚಮಸಾಲಿ ಹೋರಾಟಗಾರರು ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ಹೊರಹಾಕುತ್ತಿರುವ ದೃಶ್ಯ ಕಂಡು ಬಂದಿದ್ದು ಹುಬ್ಬಳ್ಳಿಯ ಉಣಕಲ್ ಕೆರೆ ಪ್ರವೇಶ ದ್ವಾರದ ಎದುರು. ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ನೀಡಬೇಕೆಂದು ಬಹುದಿನಗಳಿಂದ ಹೋರಾಟ ನಡೆಯುತ್ತಾ ಬರುತ್ತಿದ್ದರೂ ಯಾವ ಸರ್ಕಾರಕ್ಕೂ ಟು ಎ ಮೀಸಲಾತಿಗೆ ಮನ್ನಣೆಯನ್ನ ನೀಡಲು ಸಾಧ್ಯವಾಗಿಲ್ಲ. ಸಿದ್ದರಾಮಯ್ಯ ಅವರ ಸರ್ಕಾರ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಮಾಡಿಸುವ ಮೂಲಕ ಬಹುದೊಡ್ಡ ತಪ್ಪು ಮಾಡಿದೆ. ಲಾಠಿ ಪ್ರಹಾರದಂತಹ ಕ್ರಮಗಳಿಂದ ನಮ್ಮನ್ನ ತಡೆಯಬಹುದು ಎಂಬ ಉದ್ದೇಶ ಸಿದ್ದರಾಮಯ್ಯನವರದ್ದು ಆಗಿದ್ರೆ ಅದು ಅವರ ಮೂರ್ಖತನ ಎಂದು ಮಾಜಿ ಶಾಸಕ ಶಂಕರ ಪಾಟೀಲ್ ಮುನೇನಕೊಪ್ಪ ಹೇಳಿದ್ದಾರೆ.
ಮೊನ್ನೆ ನಡೆದಿರ್ತಕ್ಕಂಥ ಘಟನೆಯನ್ನು ಇವತ್ತು ಖಂಡಿಸಿ ರಾಜ್ಯಾದ್ಯಂತ ನಮ್ಮ ಶ್ರೀಗಳು ಇವತ್ತು ರಸ್ತೆ ತಡೆಯನ್ನು ಮಾಡಬೇಕನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಅದರ ಪ್ರಕಾರವಾಗಿ ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ಭಾಳ ಯುವಕರ ಒಂದು ಉತ್ಸಾಹದಿಂದ ರಸ್ತೆ ತಡೆಯನ್ನು ಮಾಡಿದ್ದಾರೆ. ಇವತ್ತು ಸಿದ್ದರಾಮಯ್ಯವ್ರ ಸರ್ಕಾರ ಏನು ಒಂದು ಲಾಠಿ ಚಾರ್ಜನ್ನು ಮಾಡಿ ಇವತ್ತು ಇಡೀ ರಾಜ್ಯದ ಜನರಿಗೆ ಇವತ್ತು ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಹಿಂದಿನ ಸರ್ಕಾರ ಕೂಡ ಇವತ್ತು ರಾಜ್ಯದ ಅರಮನೆಗೆ ಬಂದಾಗ ನಾವು ಹತ್ತು ಲಕ್ಷ ಜನ ಬಂದಾಗೂ ಕೂಡ ಇವತ್ತು ಸಮಾಜವನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ವಿ ನಾವು. ಇದೇ ಸುವರ್ಣಸೌಧದಲ್ಲಿ ಹಿಂದೆ ನಾನು ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನೇ ಸಂಧಾನಕಾರಿಯಾಗಿ ಹೋಗಿದ್ದೆ, ಸಿ ಸಿ ಪಾಟೀಲರು ನಾನು. ರಾಜ್ಯದ ಮುಖ್ಯಮಂತ್ರಿಗಳ ಬೊಮ್ಮಾಯಿ ನಮ್ಮನ್ನು ಕಳಿಸಿದಾಗ ಶ್ರೀಗಳನ್ನು ಮುಖಂಡರನ್ನು ಮನಸ್ಸೊಲಿಸ್ತಕ್ಕಂಥ ಕೆಲಸ ಮಾಡಿದ್ವಿ ನಾವು. ಆದರೆ ಇವತ್ತು ಸಮಾಜಕ್ಕೆ ಅಗೌರವವನ್ನು ತೋರಿಸ್ತಕ್ಕಂಥದ್ದು, ಇವತ್ತು ನಮ್ಮ ಬೇಡಿಕೆಗಳನ್ನು ಇಟ್ಕೊಂಡು ಹೋದಾಗ ನಮ್ಮ ಸಮಾಜವನ್ನು ಸಂಪೂರ್ಣವಾಗಿ ಹತ್ತಿಕ್ಕತಕ್ಕಂಥ ಕೆಲಸವನ್ನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ನವರು ಇವತ್ತು ಮಾಡಿರ್ತಕ್ಕಂಥದ್ದು ಇವತ್ತು ಜಗತ್ ಜಾಹೀರಾಗಿರ್ತಕ್ಕಂಥದ್ದು. ಇವತ್ತು ಲಾಠಿ ಚಾರ್ಜಿಗೆ ತಾವು ಮಾಡಿದ ಪರಿಣಾಮವಾಗಿ ನಾವು ಹೆದರಿ ಸುಮ್ಮ ಕುಂಡಿರ್ತೇವೆ ಅನ್ನುವಂಥ ಭ್ರಮೆಯಲ್ಲಿ ಕಾಂಗ್ರೆಸ್ ಇದೆ. ಇವತ್ತು ನಾವು ಇದಕ್ಕೆ ಸುಮ್ಮನೆ ಕುಂಡ್ರಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದರೆ ಮುಂದಿನ ದಿನಮಾನದಲ್ಲಿ ಕೂಡ ನಮ್ಮ ಹೋರಾಟ ಮೀಸಲಾತಿ ಪಡೆಯುವವರೆಗೂ ಕೂಡ ನಮ್ಮ ಹೋರಾಟ ಇರುತ್ತೆ. ಅದೇ ರೀತಿ ಮೊನ್ನೆ ಲಾಠಿ ಚಾರ್ಜಿಗೆ ಏನು ತಾವು ಮಾಡಿದ್ದೀರಿ ಅದಕ್ಕೆ ತಕ್ಕ ಪರಿಣಾಮವನ್ನು ಕಾಂಗ್ರೆಸ್ ಎದುರಿಸಬೇಕಾಗುತ್ತೆ ಮುಂದಿನ ದಿವಸದಲ್ಲಿ ಅಂತೇಳಿ ನಾವೊಂದು ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತೇನೆ ನಾನು.
ಒಂದೆಡೆ ಸುವರ್ಣಸೌಧದ ಎದುರು ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಹೋರಾಟ ಮುಂದುವರೆದರೆ, ಇನ್ನೊಂದೆಡೆ ರಾಜ್ಯದಾದ್ಯಂತ ಈ ಹೋರಾಟಕ್ಕೆ ಸಮಾಜದವರು ಸಾಥ್ ನೀಡಿದ್ದಾರೆ. ಶತಾಯಗತಾಯ ಟು ಎ ಮೀಸಲಾತಿ ಪಡೆಯಲೇಬೇಕು ಎಂಬ ಈ ಹೋರಾಟಕ್ಕೆ ರಾಜ್ಯ ಸರ್ಕಾರದ ಮುಂದಿನ ನಡೆ ಏನಿರುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. ಕ್ಯಾಮ್ರಾ ಜರ್ನಲಿಸ್ಟ್ ಅಸ್ಲಾಂ ಜೊತೆ ವೆಂಕಟೇಶ್ ದಾಸರ, Universal News, ಹುಬ್ಬಳ್ಳಿ.